S R H ವಿರುದ್ಧ ಲಕ್ನೋ ಗೆದ್ದ ನಂತರ ಆರ್ ಸಿ ಬಿ ತಂಡಕ್ಕೆ ಹೊಡಿತು ಬಂಪರ್ ಲಾಟ್ರಿ. ಪಾಯಿಂಟ್ಸ್ ಟೇಬಲಲ್ಲಿ ನಾವಿದೀಗ ಎಲ್ಲಿದ್ದೀವಿ ಗೊತ್ತಾ? ನೋಡಿದ್ರೆ ಶಾಕ್ ಆಗ್ತೀರಾ. ಲಕ್ನೋ ತಂಡ ಎಸ್ ಆರ್ ಎಚ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ. ಯಾರು ಕೂಡ ಊಹೆ ಕೂಡ ಮಾಡ್ಕೊಂಡಿಲ್ಲ ಲಕ್ನೋ ಹಿಂಗೆಲ್ಲ ಆಡುತ್ತೆ ಅಂತ. ಶಾರ್ದುಲ್ ಠಾಕೂರ್ ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ. ನಿಕೋಲಸ್ ಪುರಾನ್ ಬೆಂಕಿಯಾಗಿ ಬ್ಯಾಟಿಂಗ್ ಮಾಡಿ ಪಂದ್ಯವನ್ನು ಗೆಲ್ತಾರೆ. ಬಲಿಷ್ಠ ಎಸ್ ಆರ್ ಎಚ್ ತಂಡ ಸೋಲು. ಆರ್ ಸಿ ಬಿ ತಂಡಕ್ಕೆ ಬಂಪರ್ ಲಾಟ್ರಿ. ಈಗ ನಾವು ನಂಬರ್ ಒನ್ ಇದ್ದೀವಿ ಗುರು ಪಾಯಿಂಟ್ಸ್ ಟೇಬಲಲ್ಲಿ. ಇವತ್ತು ಸಿ ಎಸ್ ಕೆ ತಂಡವನ್ನು ಧೂಳಿಪಟ ಮಾಡಿದ್ರೆ ಮೇಲೇನೆ ಇರ್ತೀವಿ. R C B net run rate ಅಂತೂ ಸೈಕಾಗಿದೆ. R C B number one, number two Lucknow, number three Punjab, number four C S K, number five D C, number six S R H. ನಿನ್ನೆವರೆಗೂ ಅವರು ನಂಬರ್ ಒನ್ ಆಗಿದ್ದರು. ಒಂದೇ ಒಂದು ಮ್ಯಾಚ್ ಸೋತ ನಂತರ ನಂಬರ್ ಸಿಕ್ಸ್ಗೆ ಬಂದಿದ್ದಾರೆ. Seven K K R, eight Mumbai, nine G T, ten R R. R R ಎರಡಕ್ಕೆ ಎರಡು ಪಂದ್ಯ ಸೋತಿದ್ದಾರೆ. ಇವತ್ತು ಆರ್ ಸಿ ಬಿ ತಂಡಕ್ಕೆ ಬಂಪರ್ ಲಾಟ್ರಿ ಹೊಡೆದಿದೆ ಅಂತ ಹೇಳ್ಬೋದು ನಿನ್ನೆಯ ಪಂದ್ಯವನ್ನು ಗೆದ್ದ ನಂತರ. ಇವತ್ತು ಬಿಗ್ ಮ್ಯಾಚ್ ಇದೆ, R C B versus C S K. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಲಕ್ನೋ ಸೂಪರಾಗಿ ಬೌಲಿಂಗ್ ಬ್ಯಾಟಿಂಗ್ ಮಾಡಿದ್ರು. ದೊಡ್ಡ ಎಸ್ ಆರ್ ಎಚ್ ತಂಡ ಸೋತೋಯ್ತು. ಇದು ಅನ್ಬಿಲೀವಬಲ್ ಅಂತ ಹೇಳ್ಬೋದು. ಇಂಪಾಸಿಬಲ್ I P L ಅಲ್ಲಿ ಪಾಸಿಬಲ್ ಎಲ್ಲ ಕೂಡ ಆಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.